ಇನ್ನು ಪತಿ ದರ್ಶನ್ ಭೇಟಿಗೆ ಪತ್ನಿ ವಿಜಯಲಕ್ಷ್ಮಿ ಮುಂದಾಗಿದ್ರು. ಆದ್ರೆ ಈ ಘಟನೆ ಆದ್ಮೇಲೆ ನಿನ್ನೆ ವಿದ್ಯಮಾನಗಳ ನಂತರ ಅದಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ಪತಿ ದರ್ಶನ್ ಭೇಟಿಗೆ ಪತ್ನಿ ವಿಜಯಲಕ್ಷ್ಮಿ ಭೇಟಿ ಆಗೋದ್ರಲ್ಲಿದ್ರು, ಆದ್ರೆ ಆಗ್ಲಿಲ್ಲ. ಇಂದು ಪತಿ ಭೇಟಿಗೆ ಹೋಗ್ಬೇಕಾಗಿತ್ತು. ಫೋಟೋ ವೈರಲ್ ಆಗಿದ್ದ ಕಾರಣಕ್ಕೆ ಈ ಒಂದು ಭೇಟಿಗೆ ಬ್ರೇಕ್ ಹಾಕಲಾಗಿದೆ. ಪ್ರತಿ ಸೋಮವಾರ ಕೂಡ ವಿಜಯಲಕ್ಷ್ಮಿ ಪತಿಯನ್ನ ಭೇಟಿ ಆಗ್ತಾ ಇದ್ರು. ಆದ್ರೆ ನಿನ್ನೆ ವಿಡಿಯೋ ಕಾಲ್ ಹಾಗೇನೆ ಈ ಫೋಟೋ ಏನು ವೈರಲ್ ಆಯಿತು, ಅದರ ಬೆನ್ನಲ್ಲೇ ಈಗ ಇವತ್ತಿನ ಭೇಟಿಗೆ ಬ್ರೇಕ್ ಹಾಕಿರುವಂತಹ ಸಾಧ್ಯತೆ ಇದೆ. ದರ್ಶನ್ ಜೈಲು ಪಾಲಾದ ಬಳಿಕ ಪ್ರತಿ ಸೋಮವಾರ ವಿಜಯಲಕ್ಷ್ಮಿ ಭೇಟಿಯಾಗಿ ಹೋಗಿ ಮಾತನಾಡ್ತಾ ಇದ್ರು. ಆದ್ರೆ ಇಂದು ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಿದೆ. ಬುಧವಾರ ಅಥವಾ ಗುರುವಾರ ಭೇಟಿಗೆ ತೆರಳುವ ಸಾಧ್ಯತೆ ಇದೆ. ಫೋಟೋ ವೈರಲ್ ಆಗಿರುವಂತಹ ಬೆನ್ನಲ್ಲೇ ಈಗ ಕುಟುಂಬದವ್ರಿಗೂ ಕೂಡ ಭೇಟಿ ನೀಡೋಕೆ ಇವತ್ತಿನ ಭೇಟಿಗೆ ಅವಕಾಶ ಸಿಗೋದು ಕಷ್ಟ ಅಂತ ಹೇಳಲಾಗ್ತದೆ ಬಹುತೇಕ. ಆದ್ರೆ ಬುಧವಾರ ಅಥವಾ ಗುರುವಾರ ಭೇಟಿಗೆ ತೆರಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಪರಪ್ಪನಗರ ಜೈಲಾಧಿಕಾರಿಗಳ ಸಸ್ಪೆಂಡ್ ಇಂಥ ಒಂದಷ್ಟು ಪ್ರಕ್ರಿಯೆಗಳು ನಡೀತಿರೋದ್ರಿಂದ ಸೊ ಇವತ್ತು ಭೇಟಿ ಅವಕಾಶ ಕಡಿಮೆ. ಮಾಲ್ತೇಶ್ ಜಗಿನ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಜಗಿನ್, ಪ್ರತಿ ಸೋಮವಾರ ವಿಜಯಲಕ್ಷ್ಮಿ ಅವರು ಪತಿಯನ್ನ ಭೇಟಿ ಆಗ್ತಾ ಇದ್ರು. ಆದ್ರೆ ನಿನ್ನೆ ಏನೇನಾಯ್ತು, ಏನೇನು ಫೋಟೋ ವೈರಲ್ ಆಗಿದೆ, ವಿಡಿಯೋ ಇದಾದ್ಮೇಲೆ ಬ್ರೇಕ್ ಹಾಕಲಾಗಿದೆ, ಇವತ್ತೇನಾದ್ರೂ ಭೇಟಿ ಕೊಡ್ತಿದ್ದಾರಾ ಅಥವಾ ಹೇಗೆ?
ಅವಿನಾಶ್, ಈಗಾಗಲೇ ಅಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರ್ತಕ್ಕಂಥ ದರ್ಶನ್ ಅವರ ಜೀವನ ಶೈಲಿ ಯಾವ ರೀತಿ ಇದೆ ಜೈಲು ಒಳಗಡೆ ಅನ್ನುವಂಥ ಫೋಟೋಗಳು ಮತ್ತು ವಿಡಿಯೋಗಳು ವೈರಲ್ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಈಗಾಗಲೇ ಏನಂತಂದ್ರೆ ಏಳು ಜನ ಅಧಿಕಾರಿಗಳನ್ನ, ಜೈಲು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಒಂದು ಕಡೆ. ಆದ್ರೆ ಸಹಜವಾಗಿ ಅಂದ್ರೆ ಪ್ರತಿ ಸೋಮವಾರ ಅಂದ್ರೆ ಜ ದರ್ಶನ್ ಅವರು ಜೈಲು ಪಾಲಾದ ನಂತರದ ದಿನಗಳಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅಂದ್ರೆ ಕಳೆದ ವಾರದವರೆಗೂ ಕೂಡ ಪ್ರತಿ ಸೋಮವಾರ ವಾರದ ಮೊದಲನೇ ದಿನ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಭೇಟಿಗೆ ಆಗಮಿಸ್ತಾ ಇದ್ರು. ಬಟ್ ಇವತ್ತು ಆ ಬ್ರೇಕ್ ಆ ಒಂದು ಭೇಟಿಗೆ ಬ್ರೇಕ್ ಹಾಕಲಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ ಇಷ್ಟೊತ್ತಿನ ಸಮಯಕ್ಕಾಗಲೇ ಅಂದ್ರೆ ಒಂದು ಹನ್ನೆರಡು ಗಂಟೆ ಸಮಯಕ್ಕಾಗಲೇ ವಿಜಯಲಕ್ಷ್ಮಿ ಅವರು ಜೈಲಿನ ಆವರಣದೊಳಗೆ ಬರ್ತಾ ಇದ್ರು. ಬಟ್ ಇವತ್ತು ದರ್ಶನ್ ಅವರು ವಿಜಯಲಕ್ಷ್ಮಿ ಅವರ ಭೇಟಿಗೂ ಕೂಡ ನಿರಾಕರಿಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಬಹುತೇಕ ಈ ಒಂದು ಭೇಟಿಯನ್ನ ಗುರುವಾರ ಅಥವಾ ಬುಧವಾರಕ್ಕೆ ಮುಂದೂಡಲಾಗಿರ್ತಕ್ಕಂಥದ್ದು. ಸೊ ವಾರದಲ್ಲಿ ಎರಡು ಭೇಟಿಗಳಿಗೆ ಅವಕಾಶ ಇತ್ತು. ಒಂದು ಕುಟುಂಬಸ್ಥರ ಭೇಟಿಗೆ, ಅದು ಸೋಮವಾರ ಆಗಿರ್ತಿತ್ತು. ಸೊ ಈ ಎಲ್ಲ ಘಟನೆ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಂದ್ರೆ ಈಗ ಸದ್ಯಕ್ಕೆ ಪತ್ನಿಯ ಭೇಟಿಗೂ ಕೂಡ ಜೈಲಿನಲ್ಲಿ ಒಂದು ರೀತಿ ಬ್ರೇಕ್ ಬಿದ್ದಿದೆ ಅಂತಾನೆ ಹೇಳ್ಬೋದು, ಇವತ್ತಿನ ಮಟ್ಟಿಗೆ ಅಂತಾನೆ ಹೇಳ್ಬೋದು. ಅವಿನಾಶ್.
ಧನ್ಯವಾದ ಜಗಿನ್. ಇದು ಈಗ ದರ್ಶನ್ ಈ ಫೋಟೋ ಮತ್ತು ವಿಡಿಯೋ ವೈರಲ್ ಆಗಿರುವಂತಹ ಬೆನ್ನಲ್ಲೇ ಏನೇನು ಆಗ್ತಿದೆ ಅನ್ನೋದರ ಬಗ್ಗೆ.